Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.
ಈಗ ನಲ್ವತ್ತು ಕಂಟ್ರಿ ನೋಡಿದ್ರಿ ನೀವು. ಸಾಯೋ ಮುನ್ನ ಒಂದೇ ಒಂದು ಕಂಟ್ರಿ ನೋಡಬೇಕು ಅಂತ ಯಾರಾದರೂ ಅಂದರೆ ಅದು ಯಾವ ಕಂಟ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಅಂಟಾರ್ಟಿಕಾ.
ಯಾಕೆ?
ಪ್ರಪಂಚದಲ್ಲಿ ಬಹಳ ವಿಶೇಷವಾದ ಜಾಗ ಅದು, ಮತ್ತು ಮನುಕುಲ ಇಲ್ದಿರುವಂತಹ ಜಾಗ, ಪ್ರಕೃತಿ ವಿಸ್ಮಯಕಾರಿಯಾಗಿ ಇನ್ನೂ ಪ್ಯೂರೆಸ್ಟ್ ಫಾರ್ಮಲ್ಲಿರುವಂತಹ ಜಾಗ. ಯಾಕಂದರೆ ಯಾವ ದೇಶದ ಭಾಗ ಕೂಡ ಅಲ್ಲ ಅದು, ಇನ್ನೂ ಒಂದು ಫ್ರೀ ಝೋನ್ ಅಂತ ಏನು ಕರಿತೀವಿ ಆ ಥರ ಒಂದು ಜಾಗ. ಸೊ ನಮ್ಮ ಪ್ರಪಂಚದಲ್ಲೇ ನಮ್ಮ ಪ್ರಪಂಚದ ಹೊರಗಿರುವಂತಹ ಗಡಿ ಗಡಿ ರೇಖೆಗಳು ಇಲ್ದಿರುವಂತಹ ಒಂದು ಜಾಗ. ಸೊ ಆ ಜಾಗವನ್ನು ಒಂದು ಮುಕ್ತ ಮನಸ್ಸಿಂದ ನೋಡಬೇಕು ಅನ್ನೋದು ನನ್ನ ಒಂದು ಕನಸು.
ಓಕೆ, ನೀವು ನೋಡಿದ್ರಾ ಆ ಕಂಟ್ರಿನ?
ಇಲ್ಲ ಇಲ್ಲ ನೋಡಬೇಕು, ಆದಷ್ಟು ಬೇಗ ಈ ವರ್ಷನೇ ನೋಡಬೇಕು ಅನ್ನೋ ಆಸೆ ಇದೆ. ಎಷ್ಟು ಬೇಗ ಆಗುತ್ತೋ ಬಗ್ಗೆ, ಯಾಕಂದರೆ ಅದು ಅದನ್ನು ನೋಡೋದಕ್ಕೆ ಬಹಳ ಬಹಳ ಖರ್ಚಾಗತ್ತೆ. ಹತ್ತತ್ರ ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿ ಬೇಕು ಅಂಟಾರ್ಟಿಕಾವನ್ನು ನೋಡೋದಕ್ಕೆ. ಅದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಕು, ಸಾಕಷ್ಟು ಕೆಲಸ ಇದೆ. ಸೊ ಅದೇ ಒಂದು ಕನಸು ಇಟ್ಟಿದ್ದೀನಿ, ನಾನು ಅಂದ್ಕೊಂಡಿರೋದೆಲ್ಲ ನನಸಾಗಿದೆ. ಸೊ ಇದು ಕೂಡ ನನಸಾಗತ್ತೆ ಅನ್ನೋದು ನನ್ನ ಒಂದು ಅಭಿಲಾಷೆ.
ಒಂದು ದೇಶ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತ ಅನ್ನೋದಾದರೆ ನಿಮ್ಮ ನಲವತ್ತು ದೇಶಗಳ ಅನುಭವದಲ್ಲಿ?
ಕಣ್ ನನಗೆ ಯಾವುದು ಆ ಥರ ಒಂದು ಅನುಭವ ಆಗಿಲ್ಲ ಇವತ್ತಿಗೂ, ಹೋಗಬೇಡಿ ಅನ್ನೋ ಥರ. ಆದರೆ ಒಂದು ದೇಶಕ್ಕೆ ಹೋಗೋಕ್ಕಾಗಲ್ಲ ಇವತ್ತಿನ ಮಟ್ಟಕ್ಕೆ ಭಾರತೀಯರು. ಅದು ಯಾವುದಪ್ಪ ಅಂದರೆ ಯೆಮೆನ್ ಅಂತ ಒಂದು ದೇಶ ಇದೆ. ಅದು ಈ ಇಷ್ಟು ದೇ ಇಷ್ಟು ನೂರ ತೊಂಬತ್ತೇಳು ದೇಶದಲ್ಲಿ ಯೆಮೆನಿಗೆ ಮಾತ್ರ ಭಾರತೀಯರು ಭಾರತೀಯ ಪಾಸ್ಪೋರ್ಟನ್ನ ಇಟ್ಕೊಂಡು ಹೋದರೆ ನೀವು ವಾಪಸ್ ಬಂದಮೇಲೆ ನಿಮ್ಮ ಪಾಸ್ಪೋರ್ಟನ್ನು ಸೀಸ್ ಮಾಡಿ ನಿಮ್ಮ ಒಂದು ಟ್ರಾವೆಲ್ನ ಬ್ಯಾನ್ ಮಾಡ್ತಾರೆ. ಯಾಕಂದರೆ ಆ ಥರ ಒಂದು ಟೆರರಿಸ್ಟ್ ದೇಶ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಎಲ್ಲ ದೇಶಗಳು, ಈಗ ಅಮೇರಿಕಾ ದೇಶ ಕೂಡ ಕೆಲವು ದೇಶಗಳನ್ನು ನೋ ಟ್ರಾವೆಲ್ ಅಂತ ಹೇಳಿದ್ದಾರೆ. ಅಲ್ಲಿ ಟ್ರಾವೆಲ್ ಮಾಡಿದ್ರೆ ನೀವು ಅಮೇರಿಕಾಗೆ ಹೋಗ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಥವಾ ನಿಮ್ಮ ಪಾಸ್ಪೋರ್ಟನ್ನು ಕೂಡ ಬ್ಯಾನ್ ಮಾಡುವಂಥ ಸಿಚುವೇಶನ್ ಬರುತ್ತೆ. ಸೊ ಸದ್ಯದ ಮಟ್ಟಿಗೆ ಯೆಮೆನ್ ನಮಗೆ ಆಫ್ ಲಿಮಿಟ್ಸು. ಮುಂಚೆ ಲಿಬಿಯಾ ಅನ್ನೋ ದೇಶ, ಗದಾಫಿ ಇದ್ರಲ್ಲ, ಆ ಒಂದು ದೇಶ ಕೂಡ ನಮಗೆ ಬ್ಯಾನ್ಡ್ ಇತ್ತು ಇಂಡಿಯಾಗೆ. ಇವಾಗ ಲಿಬಿಯಾನ ರಿಲ್ಯಾಕ್ಸ್ ಮಾಡಿದ್ದಾರೆ. ಆದರೆ ಯೆಮೆನ್ ಇವತ್ತಿಗೂ ಕೂಡ ನಿಷಿದ್ಧವಾದ ದೇಶ.
ಓಕೆ, ನೀವು ವಿದೇಶ ಪ್ರಯಾಣ ಅಷ್ಟೇ ಮಾಡಿದ್ರೆ ಅಥವಾ ನಮ್ಮ ದೇಶವನ್ನು ಕೂಡ ನೋಡಿದ್ದೀರಾ?
ದೇಶವನ್ನು ಕೂಡ ನೋಡಿದ್ದೀನಿ. ಶುರು ಮಾಡಿದ್ದೆ ನಮ್ಮ ದೇಶವನ್ನು ನೋಡೋದಕ್ಕೆ. ಪಿನ್ ಪಾರ್ವತಿ ಪಾಸ್, ಅವಾಗಿಂದ ಅಡ್ವೆಂಚರ್ಸ್ ಮಾಡ್ತಾ ಇದ್ದೆ ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷದ ಹಿಂದೆಯಿಂದ. ಬಹಳ ಪ್ರಪಂಚದ ಬಹಳ ಕಠಿಣವಾದ ಒಂದು ಟ್ರೆಕ್ ಪಿನ್ ಪಾರ್ವತಿ ಪಾಸ್ ಅಂತ ಇದೆ. ಅಂದರೆ ಪಾರ್ವತಿ ನದಿಯ ಉಗಮ ಸ್ಥಾನ ಇದೆ ನಮ್ಮ ಭಾರತ ದೇಶದ ಉತ್ತರಾಖಂಡನಲ್ಲಿ. ಅಲ್ಲಿ ಆ ಒಂದು ಟ್ರೆಕ್ಕು ಹನ್ನೊಂದು ದಿವಸ ಐದು ಸಾವಿರದ ಎಷ್ಟೋ ಮೀಟರ್, ಅದು ತುಂಬ ಅಂದರೆ ಎವರೆಸ್ಟ್ ಬಿಟ್ಟರೆ ನೆಕ್ಸ್ಟ್ ಒಂದು ಎರಡು ಕಮ್ಮಿ ಆ ಥರ ಒಂದು ಜಾಗ, ತುಂಬ ಹೈಯೆಸ್ಟ್ ಪಾಯಿಂಟು. ಹನ್ನೊಂದು ದಿವಸಗಳ ಕಾಲ ನೂರ ಹತ್ತು ಕಿಲೋಮೀಟ್ರು ಹೈ ಆಲ್ಟಿಟ್ಯೂಡ್ ಟ್ರೆಕ್ ಮಾಡಬೇಕು. ಒಂದೊಂದು ದಿವಸ ಒಂದೊಂದು ಚಾಲೆಂಜು. ಪಾಂಡವರು, ಪಂಚಪಾಂಡವರು ಸ್ವರ್ಗಕ್ಕೆ ಹೋದಂತಹ ದಾರಿ ಅದು.
ಆ ಪಿನ್ ಪರ್ವತಿ ಪಾಸು ಐದು ಜನ ಹೋಗ್ತಾರೆ, ಅದು ಅದರ ಹಿಂದೆ ಒಂದು ನಾಯಿ ಕೂಡ ಹೋಗುತ್ತೆ. ಆ ಅಷ್ಟು ಜನನ ಸ್ವರ್ಗಕ್ಕೆ ಹೋದ್ರು ಅಂತ ಆ ಜಾಗದಲ್ಲೇ ಹೇಳ್ತಾರೆ. ಇವತ್ತಿಗೂ ನೋಡಿ ಎಷ್ಟು ವಿಸ್ಮಯಕಾರಿ ವಿಷಯ ಅಂದರೆ, ನಾನು ಪಿನ್ ಪಾರ್ವತಿ ಪಾಸ್ ಮಾಡಿದಾಗ ನನ್ನ ಶುರು ದಿವಸದಿಂದ ಕೊನೆ ದಿವಸದವರೆಗೂ ಒಂದು ನಾಯಿ ನನ್ನ ಜೊತೆಗೆ ಬಂದಿತ್ತು, ನಮ್ಮ ಟ್ರೆಕ್ ಗ್ರೂಪ್ ಜೊತೆಗೆ. ನನಗೆ ಅವಾಗ ಅನಿಸ್ತಾ ಇತ್ತು, ವಾ ಮೇ ಬಿ ಸತ್ಯ ಇರ್ಬೋದೇನೋ ಅಂತ. ಪುರಾಣಗಳಲ್ಲಿ ಕೇಳಿದ್ದೀವಿ, ನಾಯಿ ಕೂಡ ಪಂಚಪಾಂಡವರ ಜೊತೆಗೆ ಸ್ವರ್ಗಕ್ಕೆ ಹೋದಂತಹ ದಾರಿ ಅಂತ. ಅಂದರೆ ಅಲ್ಲಿ ಟ್ರೆಕ್ಗೆ ಹೋದ್ರೆ ಯಾರೇ ಹೋದ್ರೂ ಒಂದು ಗ್ರೂಪ್ ಹೋದರೆ ಒಂದು ನಾಯಿ ಬರುತ್ತೆ ಹಿಂದಿಗೆ. ಸೊ ಅದು ಯಾವ ರೀತಿ ಅದಕ್ಕೆ ಸಮಜಾಯಿಷಿ ಕೊಡೋದು ಗೊತ್ತಿಲ್ಲ, ಅದೇ ಸತ್ಯ.
ಟ್ರಾವೆಲ್ ಮಾಡೋರಿಗೆ, ವಿಶೇಷವಾಗಿ ಅಂತಾರಾಷ್ಟ್ರೀಯ ಟ್ರಾವೆಲ್ ಅಂತ ನಾವು ಅನ್ಕೊಳ್ಳೋಣ. ಓಕೆ, ನೀವು ಏನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಿ?
ಮೊಟ್ಟ ಮೊದಲನೇದಾಗಿ ಒಂದು ಪಾಸ್ಪೋರ್ಟ್ ತೊಗೊಳ್ಳಿ. ಯಾಕಂದರೆ ಆಧಾರ್ ಕಾರ್ಡು ಭಾರತ ದೇಶಕ್ಕೆ ಸಾಕು. ಆಮೇಲೆ ಪ್ರಪಂಚವನ್ನು ಸುತ್ತಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಆದರೆ ಆಧಾರ್ ಕಾರ್ಡ್ ಇಟ್ಕೊಂಡು ಕೂಡ ಎರಡು ದೇಶವನ್ನು ನೋಡ್ಬೋದು ನಾವು ಭಾರತೀಯರು. ಅದು ಯಾವುದಪ್ಪ ಅಂದರೆ ಒಂದು ನೇಪಾಳ, ಇನ್ನೊಂದು ಭೂಟಾನ್. ಎರಡು ದೇಶಕ್ಕೆ ನಿಮಗೆ ಪಾಸ್ಪೋರ್ಟ್ನ ಅವಶ್ಯಕತೆ ಇಲ್ಲ. ಅದಕ್ಕೆ ನೀವು ನೋಡ್ಬೋದು ಸಾಕಷ್ಟು ನೇಪಾಲಿ ಗೂರ್ಖಾ ಜನಾಂಗ ಅಥವಾ ನೇಪಾಳಿಂದ ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೆ, ಈಗ ನಮ್ಮನೇಲಿ ಅಪಾರ್ಟ್ಮೆಂಟಲ್ಲಿ ಕೆಳಗಡೆ ಇರೋ ಸೆಕ್ಯೂರಿಟಿ ಕೂಡ ನೇಪಾಳಿಂದ ಬಂದವರು. ಇಬ್ಬರು ಬರ್ತಾರೆ, ಅದಾದ್ಮೇಲೆ ಇನ್ನಿಬ್ಬರನ್ನ ಕರ್ಕೊಂಡ್ ಪಕ್ಕದ ಅಪಾರ್ಟ್ಮೆಂಟ್ಗೆ ಹಾಕ್ತಾರೆ, ಇಡೀ ಕುಟುಂಬನೇ ಅಲ್ಲಿ ನೆಲೆಸ್ಬಿಡ್ತಾರೆ. ಹೆಂಗೆ ನೆಲೆಸ್ತಾರೆ ಸುಲಭವಾಗಿ ಪಾಸ್ಪೋರ್ಟ್ ಇಲ್ಲದೆ ಅಂದರೆ, ಭಾರತ ದೇಶ ಹಾಗೆ ನೇಪಾಲ್ ಎರಡು ಹಿಂದೂ ರಾಷ್ಟ್ರಗಳು. ಪ್ರಪಂಚದಲ್ಲಿ ಹಿಂದೂ ರಾಷ್ಟ್ರಗಳು ಅಂತ ಇರೋದು ಎರಡೇ, ಒಂದು ಭಾರತ, ಇನ್ನೊಂದು ನೇಪಾಳ. ಅದರಲ್ಲೂ ಇಂಡಿಯಾ ಸೆಕ್ಯುಲರ್ ಅಂತ ಹೇಳ್ತಾರೆ, ಆದರೆ ಹಿನ್ ಆದರೆ ಬಾ ನೇಪಾಳ ದೇಶ ಸಂಪೂರ್ಣವಾಗಿ ಹಿಂದೂ ದೇಶ. ಅದು ಬಿಟ್ಟರೆ ಇನ್ನೊಂದು ದೇಶ ಇರೋದು ಮೊರಿಷಿಯಸ್, ಮೊರಿ ಮಾಲ್ಡೀವ್ಸು ಮುಸ್ಲಿಂ ದೇಶ. ಅದು ಬಿಟ್ಟರೆ ಹದಿನೇಳು ಸಾವಿರದ ಆರುನೂರ ಹತ್ತು ದ್ವೀಪ ರಾಷ್ಟ್ರವಾದ ಇಂಡೋನೇಷ್ಯಾ. ಸಿ, ನಮ್ಮ ದೇಶ ಒಂದು ಪೀಸಲ್ಲಿದೆ, ಆದರೆ ಇಂಡೋನೇಷ್ಯಾ ದೇಶ ಹದಿನೇಳು ಸಾವಿರ ಐಲ್ಯಾಂಡ್ಸ್ ಇರೋದು. ಹೆಂಗೆ ಕಂಟ್ರೋಲ್ ಮಾಡ್ತಾರೆ ಯೋಚನೆ ಮಾಡಿ. ಇದರಲ್ಲಿ ಒಂದು ದ್ವೀಪ ಇದೆ, ಬಾಲಿ ಅಂತ ಕರಿತೀವಿ ಅದನ್ನು. ಬಾಲಿ ಕೂಡ ವಿಶ್ವದ ಏಕೈಕ ಮುಸಲ್ಮಾನ ದೇಶದಲ್ಲಿರೋ ಹಿಂದೂ ದ್ವೀಪ. ಸೊ ಇದು ನಮ್ಮ ರಿಲೇಷನ್ಶಿಪ್ ವಿತ್ ನೇಪಾಲ್ ಬಹಳ ಚೆನ್ನಾಗಿರೋದ್ರಿಂದ, ನಮ್ಮ ರಿಲೇಷನ್ಶಿಪ್ ವಿತ್ ಭೂಟಾನ್ ತುಂಬ ಚೆನ್ನಾಗಿರೋದ್ರಿಂದ ಎರಡು ದೇಶಗಳಿಗೂ ಆಧಾರ್ ಕಾರ್ಡಲ್ಲಿ ಹೋಗ್ಬೋದು. ಅದು ಬಿಟ್ಟರೆ ಇನ್ನೆಲ್ಲ ದೇಶಗಳಿಗೂ ನೀವು ಪಾಸ್ಪೋರ್ಟ್ ಇರಲೇಬೇಕು. ಸೊ ಪಾಸ್ಪೋರ್ಟು ನೀವು ದೇಶಕ್ಕೆ ಹೋಗ್ತಿರೋ ಬಿಡ್ತಿರೋ, ಯಾವುದೇ ಕೆಲಸ ಮಾಡೋ ಮುಂಚೆ ಫಸ್ಟು ತಯಾರಿ ಇರಬೇಕಲ್ವಾ. ಅದ್ರಲ್ಲಿ ಪಾಸ್ಪೋರ್ಟ್ ಕೂಡ ನಿಮಗೆ ಬಹಳ ಒಂದು ಯುನೀಕ್ ಆದ ಐಡೆಂಟಿಟಿ. ಈಗ ಆಧಾರ್ ಕಾರ್ಡ್ ಇದ್ದರೆ ಅದನ್ನು ಫೇಕ್ ಮಾಡ್ಬೋದು, ಅಥವಾ ಇನ್ನೊಂದಿದ್ರೆ ಫೇಕ್ ಮಾಡ್ಬೋದು. ಆದರೆ ಪಾಸ್ಪೋರ್ಟ್ ಇದ್ದರೆ ಬಹಳ ಜೆನ್ಯೂನ್ ಡಾಕ್ಯುಮೆಂಟು. ನೀವು ಹೋಗ್ತಿರೋ ಬಿಡ್ತಿರೋ ಮೊಟ್ಟ ಮೊದಲನೇದಾಗಿ ಯಾವಾಗಲೂ ಪಾಸ್ಪೋರ್ಟನ್ನು ಮಿಸ್ ಮಾಡದೆ ತಗೊಳ್ಳಿ.
Very nice. ಇನ್ನು ಯಾವ ದೇಶಕ್ಕೆ ಹೋಗಬೇಕಾದ್ರೆ ವೀಸಾ ಸಿಗೋದು ತುಂಬ ಕಷ್ಟ ಆಯಿತು ಆಗುತ್ತೆ?
ಜಪಾನ್ ನನಗೆ ಆ್ಯಕ್ಚುಲಿ ಯಾಕೆ ಯಾರಿಗೂ ಜಪಾನ್ ರಿಜೆಕ್ಟೇ ಮಾಡಲ್ವಂತೆ, ಅದು ಯಾಕೋ ಗೊತ್ತಿಲ್ಲ. ಜಪಾನ್ ನನಗೆ ಎರಡು ಸಲ ರಿಜೆಕ್ಷನ್ ಕೊಟ್ಟರು ನಾನು ಅಪ್ಲೈ ಮಾಡಿದಾಗ. ಜನರಲಿ ಹಂಗಾಗಲ್ಲ. ಅದು ಬಿಟ್ಟರೆ ಬಹಳ ಕಷ್ಟಕರವಾದ, ನೋಡಿ ಇವಾಗ ನೀವು ಇಸ್ರೇಲ್ಗೆ ಹೋಗಿರ್ತೀರಾ ಅಂತ ಅಂದ್ಕೊಳ್ಳಿ, ನಿಮ್ಮ ಪಾಸ್ಪೋರ್ಟಲ್ಲಿ ಇಸ್ರೇಲ್ ಸ್ಟ್ಯಾಂಪ್ ಇದ್ದರೆ ನೀವು ಅವಾಗ ಏನು ಮಾಡಬೇಕು ಅಂದರೆ, ಬೇರೆ ಮುಸಲ್ಮಾನ ದೇಶಗಳಿಗೆ ಹೋಗೋದಕ್ಕೆ ಅವಕಾಶ ಸಿಗಲ್ಲ. ನೀವು ಇರಾನ್ಗೆ ಹೋಗೋಕ್ಕಾಗಲ್ಲ, ಅಲ್ಜೀರಿಯಾಗೆ ಹೋಗೋಕ್ಕಾಗಲ್ಲ, ಮಲೇಷ್ಯಾಗೆ ಹೋಗೋಕ್ಕಾಗಲ್ಲ, ಇಂಡೋನೇಷ್ಯಾಗೆ ಹೋಗೋಕ್ಕಾಗಲ್ಲ, ಸಾಕಷ್ಟು ಸೌದಿ ಅರೇಬಿಯಾ ಬಿಟ್ಟು. ಯಾಕಂದರೆ ಸೌದಿ ಅರೇಬಿಯಾ ಅಮೆರಿಕ ಜೊತೆಗೆ ಇಸ್ರೇಲ್ ಜೊತೆಗೆ ಸಂಬಂಧ ಚೆನ್ನಾಗಿ ಇಟ್ಕೊಂಡಿರೋದ್ರಿಂದ ನಿಮ್ಮ ಇಸ್ರೇಲಿ ಸ್ಟ್ಯಾಂಪಲ್ಲಿ ಸಿರಿಯಾಗೆ ಹೋಗೋಕ್ಕಾಗಲ್ಲ, ಲೆಬನಾನ್ಗೆ ಹೋಗೋಕ್ಕಾಗಲ್ಲ, ಸಾಕಷ್ಟು ಮುಸಲ್ಮಾನ ದೇಶಕ್ಕೆ ಹೋಗೋಕ್ಕಾಗಲ್ಲ. ನೀವೊಂದು ಪ್ರಶ್ನೆ ಕೇಳ್ಬೋದು, ನಾನು ಇಸ್ರೇಲ್ಗೆ ಹೋಗಿದ್ದೀನಿ ಅಂದರೆ ಗ್ಲೋಬಲ್ ಕನ್ನಡಿಗ ಇಸ್ರೇಲ್ಗೆ ಹೋಗಿದ್ದಾನೆ, ಆದರೂ ಕೂಡ ಹೇಗೆ ಬೇರೆ ಮುಸಲ್ಮಾನ ದೇಶಗಳಿಗೆ ನೀವು ಹೋಗೋಕ್ಕೆ ಸಾಧ್ಯ ಅಂತ. ಈಗ ಪಾಕಿಸ್ತಾನ ಕೂಡ ಹೋಗಿದ್ದೆ. ಇದಕ್ಕೆ ಒಂದು ಟೆಕ್ನಿಕ್ ಇದೆ, ಇದನ್ನು ಬಹಳ ಮುಖ್ಯ, ಇದು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ನೀವು. ಭಾರತ ದೇಶ ನೀವು ಇಸ್ರೇಲ್ ಹೋಗ್ತೀನಿ ಅಂದರೆ ಒಂದು ಸಪ್ರೇಟ್ ಪಾಸ್ಪೋರ್ಟ್ನೇ ಕೊಡ್ತಾನೆ ನಿಮಗೆ. ಇದು ಯಾರಿಗೂ ಗೊತ್ತಿಲ್ದಿರೋ ವಿಚಾರ. ನೀವು ಅದಕ್ಕೆ ಸಪ್ರೇಟಾಗಿ ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕು. ನಾನು ಇಸ್ರೇಲ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಒಂದು ಬುಕ್ ಕೊಡಿ ಅಂತ ಒಂದು ಚಿಕ್ಕ ಬುಕ್, ಪಾಸ್ಪೋರ್ಟ್ ಬುಕ್ ಕೊಡ್ತಾರೆ. ನೀವು ಆ ಒಂದು ಹಳೆ ಪಾಸ್ಪೋರ್ಟನ್ನು ಜ ಇನ್ವ್ಯಾಲಿಡ್ ಮಾಡ್ತಾರೆ ಆ ಸಮಯಕ್ಕೆ, ಹೊಸ ಪಾಸ್ಪೋರ್ಟ್ನ ವ್ಯಾಲಿಡ್ ಮಾಡಿ ನೀವು ಆ ದೇಶ ಸುತ್ತಿ ವಾಪಸ್ ಬಂದಾಗ ಆ ದೇಶ ಪಂಚ್ ಆ ಒಂದು ಪಾಸ್ಪೋರ್ಟ್ ಹಳೆ ಪಾಸ್ಪೋರ್ಟ್ನ ಪಂಚ್ ಮಾಡ್ತಾರೆ. ಪಂಚ್ ಮಾಡಿದ್ರೆ ಅದು not valid, ಮತ್ತೆ ಹಳೆ ಪಾಸ್ಪೋರ್ಟನ್ನು ನೀವು ಉಪಯೋಗಿಸ್ಬೋದು. ಇಲ್ಲ ಅಂದರೆ ಎರಡನೇ ಟೆಕ್ನಿಕ್ ಏನಪ್ಪ ಅಂದರೆ, ಹಳೆ ಪಾಸ್ಪೋರ್ಟ್ನ ಇನ್ನೇನು ಕಟ್ಟ ಕಡೆಯ ಪೇಜ್ಗಳಲ್ಲಿ ಆ ಸಮಯದಲ್ಲಿ ಆ ಪಾಸ್ಪೋರ್ಟನ್ನು ಇಸ್ರೇಲ್ಗೆ ಯೂಸ್ ಮಾಡಿ ಇಸ್ರೇಲಿಂದ ವಾಪಸ್ ಬಂದಮೇಲೆ ಹೊಸ ಪಾಸ್ಪೋರ್ಟ್ ತೊಗೊಂಡ್ರೆ ನಿಮಗೆ ಇಸ್ರೇಲಿ ವೀಸಾ ಅಥವಾ ಸ್ಟ್ಯಾಂಪ್ಸು ಕಾಣಲ್ಲ. ಸೊ ಆವಾಗ ಹೊಸ ಪಾಸ್ಪೋರ್ಟಲ್ಲಿ ನೀವು ಬೇರೆ ಬೇರೆ ದೇಶ ನೋಡ್ಬೋದು. ಸೊ ಇದೊಂದು ಟೆಕ್ನಿಕ್ಕು.
ತುಂಬ ಒಳ್ಳೆ ಟೆಕ್ನಿಕ್. <laughs> ಸೊ ಹಾಗೆ ಇನ್ನು ಬೇರೆ ದೇಶಗಳಿಗೆ ಹೋದಾಗ ಕೆಲವು ದೇಶಗಳಲ್ಲಿ ಬಹುಶಃ ಸೇಫ್ಟಿ ಕನ್ಸರ್ನ್ಸ್ ಇರ್ತವೆ, ಸೇಫ್ಟಿ ಸೇಫ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಏನಾದರೂ ಸಜೆಷನ್ಸ್?
ಖಂಡಿತ ಪ್ರತಿಯೊಂದು ದೇಶದಲ್ಲೂ ಕೂಡ ಬಹಳ ಸೇಫ್ ಆಗಿರಬೇಕು. ಏನಂದರೆ ನಾವೆಲ್ಲರೂ ಆಚೆ ಹೋದಾಗ ಸ್ವಲ್ಪ ನಮ್ಮನ್ನು ನಾವು ಲೆಟ್ಗೋ ಮಾಡ್ತೀವಿ, ಲೂಸ್ ಬಿಡ್ತೀವಿ. ಯಾಕಂದರೆ ನಾವು ಮನ್ ಸಾಕಷ್ಟು ಟೆನ್ಷನಲ್ಲಿ ಇರ್ತೀವಿ ಮನೆಗಳಲ್ಲಿ, ಲೈಫಲ್ಲಿ ಹೋಗೋದೇ ಎರಡೋ ಮೂರೋ ಟೂರ್ ಇಂಟರ್ನ್ಯಾಷನಲ್ಲು, ಆರಾಮಾಗಿರೋಣ ಬಿಡು ಗುರು, ಮಜಾ ಮಾಡೋಣ ಗುರು ಅಂತ ನಮ್ಮನ್ನು ನಾವು ಕಳ್ಕೊತೀವಿ. ಈಗ ಯಾವುದೋ ಒಂದು ಬಾರ್ಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಎಸ್ಪೆಷಲಿ ಈಗ ಈಗ ಎಲ್ಲರೂ ಹೋಗೋದು ಹುಡುಗರು ಹುಡುಗರು ಸಮೂಹ ಅಥವಾ ಈ ಯಂಗ್ಸ್ಟರ್ಸ್ ಹೋಗೋದು ಎಲ್ಲರೂ ಥೈಲ್ಯಾಂಡಿಗೆ ಜಾಸ್ತಿ ಹೋಗ್ತಾರೆ. ಈಗ ನಾನು ಲಾವೋಸ್ ಅನ್ನೋ ಒಂದು ದೇಶಕ್ಕೆ ಕೂಡ ಹೋಗಿದ್ದೆ ಇತ್ತೀಚೆಗೆ. ನೀವೊಂದು ಬಹಳ ದುಃಖಕರವಾದ ಸಂಗತಿ ಕೇಳಿದ್ರಿ. ಲಾವೋಸಲ್ಲಿ ಫ್ರೀ ಆಲ್ಕೋಹಾಲ್ ಶಾರ್ಟ್ಸ್ನ ಕುಡಿದು ಸರಿಸುಮಾರು ಏಳರಿಂದ ಎಂಟು ಫಾರಿನರ್ಸು ಸತ್ತೋಗ್ಬಿಡ್ತಾರೆ. ಚಿಕ್ಕ ಚಿಕ್ಕವರು, ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ. ಏನಾಗಿರುತ್ತೆ ಅಲ್ಲಿಂದರೆ ಮೆಥೆನಿಲ್ ಪಾಯ್ಸನಿಂಗ್ ಆಗಿರುತ್ತೆ, ಮೆಥೆನಾಲ್ ಪಾಯ್ಸನಿಂಗು. ಮೆಥನಾಲ್ ಪಾಯ್ಸನಿಂಗ್ ಏನಂದರೆ ಆಲ್ಕೋಹಾಲು ಮೆಥನಾಲು ಎರಡು ಸಿಮಿಲರ್ ಕಾಂಪೌಂಡ್ಸು. ಈ ಮೆಥನಾಲ್ನ ಕರೆಕ್ಟಾಗಿ ಪ್ರಾಸೆಸ್ ಮಾಡಲಿಲ್ಲ ಅಂದರೆ ಅದು ಆಲ್ಕೋಹಾಲ್ ಆಗಿರಲ್ಲ, ಅದು ಪಾಯ್ಸನ್ ದೇಹಕ್ಕೆ. ಅದನ್ನು ಕುಡಿದು ಫ್ರೀ ಶಾರ್ಟ್ಸ್, ಇವಾಗ ಯಾವುದೋ ಪಬ್ಗೆ ಹೋಗ್ತೀರಾ, ಯಾವುದೋ ಒಂದು ಕ್ಲಬ್ಬಲ್ಲಿ ಇರ್ತೀರಾ ಅಥವಾ ಹಾಸ್ಟೆಲಲ್ಲಿ ಇರ್ತೀರಾ, ಫ್ರೀ ಶಾರ್ಟ್ಸ್ ಅಂತ ಕೊಡ್ತಾರೆ ನಿಮಗೆ. ಅಯ್ಯೋ ಬಿಟ್ಟಿ ಎಣ್ಣೆ ಬಿಡು ಕುಡಿದ್ಬಿಡೋಣ ಅಂತ ಕುಡಿದ್ಬಿಟ್ಟು ಅದಾದ್ಮೇಲೆ ನೋಡಿ ಪ್ರಾಣನೇ ಕಳ್ಕೊಂಬಿಟ್ರು. ಅಂದರೆ ನೀವು ಎಲ್ಲಿದ್ದೀರಾ, ನೀವು ಹೆಂಗಿದ್ದೀರಾ, ಆಮೇಲೆ ಜಾಸ್ತಿ ಕುಡಿದು ಯಾವುದೋ ಎಲ್ಲೋ ಬೀಳೋದು ಅಥವಾ ಪೊಲೀಸ್ ಹತ್ರ ಸಿಗಾಕೊಳ್ಳೋದು. ಬೇರೆ ದೇಶಗಳಲ್ಲಿ ಸಿಗಾಕೊಂಡಾಗ ಅಲ್ಲಿಯ ರೂಲ್ಸು ಬಹಳ ಸ್ಟ್ರಿಕ್ಟ್ ಆಗಿರುತ್ತೆ, ಸ್ಟ್ರಿಂಜೆಂಟ್ ಆಗಿರುತ್ತೆ. ಆಮೇಲೆ ಅಲ್ಲಿಂದ ಹೊರಗೆ ಬರೋದಕ್ಕೆ ನಿಮ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ನಿಮ್ಮ ಕಂಟ್ರೋಲ್ನ ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಥೈಲ್ಯಾಂಡ್ಗೆಲ್ಲ ಹೋದರೆ ತುಂಬ ಕುಡಿದ್ಮೇಲೆ ಯಾವುದೋ ಹುಡುಗಿ ಬರ್ಬೋದು, ಅಥವಾ ಅಲ್ಲಿಗೆ ಬಾ ಇಲ್ಲಿಗೆ ಅಂತ, ಅದಾದಮೇಲೆ ನಿಮ್ಮ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಸಂಪೂರ್ಣವಾಗಿ ನಿಮ್ಮ ಜೋಬಲ್ಲಿರೋದು ಅಷ್ಟು ಖಾಲಿ ಮಾಡಿ ನಿಮ್ಮ ಸೂಟ್ ಕೇಸಲ್ಲಿರೋದನ್ನ ಎತ್ಕೊಂಡು ಹೋದ್ರು ಏನೂ ಮಾಡೋಕ್ಕಾಗಲ್ಲ. ಸಿ ನೈಂಟಿ ಪರ್ಸೆಂಟ್ ಸೇಫ್ ಇರುತ್ತೆ, ಆದರೆ ಎಲ್ಲೋ ಒಂದು ಕಡೆ ನಿಮ್ಮನ್ನ ನೀವು ಕಳ್ಕೊಳ್ಳೋಂತಹ ಕ್ಷಣಗಳಿಗೆ ಅವಕಾಶ ನೀಡಬಾರ್ದು. ಆಮೇಲೆ ಡ್ರಗ್ಸ್ ಡ್ರಗ್ಸ್ ಇರುತ್ತೆ, ಎಲ್ಲೋ ಯಾರೋ ಮಾರ್ತಾ ಇರ್ತಾರೆ, ನೀವೆಲ್ಲೋ ತೊಗೊಳಕ್ಕೆ ಹೋಗ್ತೀರಾ, ಯಾರೋ ಫೋಟೋ ತೆಗಿತಾರೆ. ಅಂದರೆ ಯಾವ ಕ್ಷಣದಲ್ಲಿ ಏನು ಬೇಕೋ ಆಗ್ಬೋದು. ಅಂದರೆ ಯಾವಾಗಲೂ ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಬಹಳ ಸೇಫ್ ಆಗಿರುತ್ತೆ. ಸುಮ್ಮ ಸುಮ್ಮನೆ ಸಿಕ್ ಸಿಕ್ಕಿದನ್ನೆಲ್ಲ ಯಾವುದೋ ಒಂದು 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 ರೊಚ್ಚಿಗೆದ್ದೆ ಇನ್ಸ್ಟಿಂಕ್ಟಲ್ಲಿ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋಗಿ ಪ್ರಾಣ ಅಪಾಯ ಪ್ರಾಣಕ್ಕೆ ಅಪಾಯ ಆಗ್ಬೋದು. ಆಮೇಲೆ ರಾತ್ರಿ ಹೊತ್ತು ಎಸ್ಪೆಷಲಿ ಈಗ ಕೆಲವು ದೇಶಗಳಲ್ಲಿ ರಾತ್ರಿ ಆದಮೇಲೆ ಆಚೆ ಹೋಗ್ಬಿಡಿ ಅಂತ ಇರುತ್ತೆ, ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಆಚೆ ಹೋಗಬೇಕು. ಯಾಕಂದರೆ ಕಿಡ್ನ್ಯಾಪಿಂಗ್ ಕೇಸಸ್ ಇರುತ್ತೆ, ನಿಮ್ಮನ್ನು ಕಿಡ್ನ್ಯಾಪ್ ಮಾಡಿ ನಿಮ್ಮ ದೇಶ ಅಥವಾ ನಿಮ್ಮ ಬೇರೆಯವ್ರಿಗೆ ಕಿಡ್ ಫೋನ್ ಬಂದು ನಿಮ್ಮ ಗೌರ್ಮೆಂಟಿಂದ ವಸೂಲಿ ಮಾಡೋದಕ್ಕೆ ಪ್ರಯತ್ನ ಇರುತ್ತೆ. ಸೊ ಪ್ರತಿಯೊಂದು ವಿಚಾರದಲ್ಲೂ ಒಂದು ಗೈಡ್ಲೈನ್ಸ್ನ ಅರ್ಥ ಮಾಡಿಕೊಂಡು ಸ್ವಲ್ಪ ಅದು ಅದರ ಹಿತಿಮಿತಿಲಿ ಓಡಾಡಿದ್ರೆ ಒಳ್ಳೆಯದು.
ಭಾಳ ಒಳ್ಳೆ ಮಾತನ್ನು ಹೇಳಿದ್ರಿ. ಇನ್ನು ನೀವು ಯಾವಾಗಲೂ ಸೋಲೋ ಟ್ರಾವೆಲ್ ಮಾಡಿರೋದು. ಈಗ ನಾವು ಫ್ಯಾಮಿಲಿ ಜೊತೆಗೆ ಮಾಡ್ತಿರ್ತೀವಿ, ಗಂಡ ಹೆಂಡತಿ ತಾಯಿ. ಸೊ ನೀವು ನೋಡಿರುವಂಥ ಕಂಟ್ರಿಗಳ ಪೈಕಿ ಫ್ಯಾಮಿಲಿಗೆ ಈ ಒಂದು ಕಂಟ್ರಿಗೆ ಫ್ಯಾಮಿಲಿ ಕರ್ಕೊಂಡು ಹೋಗಬೇಕು ಅನ್ನೋದು ಯಾವುದು ಅನ್ಸಿದ್ದು ನಿಮಗೆ?
ಖಂಡಿತ ಯುರೋಪ್ಗೆ ಹೋಗ್ಬೋದು. ಬಟ್ ಏನಂದರೆ ಯುರೋಪ್ ತುಂಬ ಎಕ್ಸ್ಪೆನ್ಸಿವ್ ದೇಶ. ಸಾಕು, ಅಟ್ಲೀಸ್ಟ್ ಒಂದು ಐ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇರಬೇಕು. ಒಂದು ಮೂರ್ನಾಲ್ಕು ಜನ ಹೋಗ್ಬೇಕು ಅಂದರೆ ಇನ್ನೂ ಜಾಸ್ತಿನೇ ಬೇಕಾಗತ್ತೆ, ಒಂದು ಹತ್ತು ಲಕ್ಷ ರೂಪಾಯಿ ಬೇಕಾಗತ್ತೆ. ಯಾಕಂದರೆ ಪ್ರತಿಯೊಂದು ಅಲ್ಲಿ ಊಟ ತಿಂಡಿ ಆಗ್ಬೋದು, ಅಲ್ಲಿಯ ಓಡಾಟ ಆಗ್ಬೋದು, ಅಲ್ಲಿಯ ಪ್ರತಿಯೊಂದೂ ತುಂಬಾ ಎಕ್ಸ್ಪೆನ್ಸಿವ್. ಅದೇ ನಿಮಗೆ ಯುರೋಪಲ್ಲೇ ಕೆಲವು ದೇಶಗಳಿದೆ, ಯಾವುದು ಬಲ್ಗೇರಿಯಾ, ರೊಮ್ಯಾನಿಯಾ, ಮಾಲ್ಡೋವಾ, ಈ ದೇಶಗಳಿಗೆ ಯಾರೂ ಹೋಗಲ್ಲ. ಸೊ ಯುರೋಪಲ್ಲೇ ಸಸ್ತಾ ಯುರೋಪ್, ಈಗ ಜಾರ್ಜಿಯಾ ಇದೆ, ಅರ್ಮೇನಿಯಾ ಇದೆ, ಅಸ್ಬ ಅಜರ್ಬೈಜಾನ್ ಇದೆ. ಸೊ ಈ ಥರ ಒಂದು ಸಸ್ತಾ ಯುರೋಪನ್ನು ನೋಡಿಕೊಂಡಾಗ ನಿಮ್ಗೆ ಅದೇ ಥರ ಆರ್ಕಿಟೆಕ್ಚರು, ಅದೇ ಥರ ಜಾಗ, ಅದೇ ಥರ ಊಟ ತಿಂಡಿ, ಬಟ್ ಒಂಚೂರು ಕಡಿಮೆ ದರದಲ್ಲಿ ಅಥವಾ ಐವತ್ತು ಪರ್ಸೆಂಟ್ ಕಡಿಮೆ ದರದಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ಫ್ಯಾಮಿಲಿಗೆ ನಾನು ರೆಕಮೆಂಡ್ ಮಾಡೋದು ಉತ್ತರ ಥೈಲ್ಯಾಂಡು. ಈಗ ಹುಡುಗರು, ಪಡ್ಡೆ ಹುಡುಗರು ಎಲ್ಲರೂ ಪಟಾಯ, ಬ್ಯಾಂಕಾಕ್ ಹೋಗೋಕೆ ಇಷ್ಟಪಡ್ತಾರೆ. ಯಾಕಂದರೆ ಅಲ್ಲಿಯ ಪಬ್ ಸೀನು, ಅಲ್ಲಿಯ ಡಿಸ್ಕೋ ಸೀನು, ಅಲ್ಲಿಯ ಡ ಪಬ್ ಅಂದರೆ ಆ ಥರ ನೈಟ್ ಲೈಫನ್ನು ಇಷ್ಟಪಡೋರು. ಆದರೆ ಫ್ಯಾಮಿಲಿ ಲೈಫನ್ನ ಇಷ್ಟಪಡೋರು ನಾರ್ತ್ ಆಫ್ ಥೈಲ್ಯಾಂಡ್, ಚಿಯಾಂಗ್ ಮೈ ಮತ್ತು ಚಿಯಾಂಗ್ ರಾಯ್ ಅಂತ ಒಂದು ಜಾಗ ಇದೆ. ಇದು ಆ್ಯಕ್ಚುಲಿ ಇವತ್ತಿಗೂ ಅನ್ಎಕ್ಸ್ಪ್ಲೋರ್ಡ್. ಅದಕ್ಕೆ ಹೋಗೋಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ. ಅದು ಬಿಟ್ಟರೆ ವಿಯೆಟ್ನಾಂ ತುಂಬ ಚೆನ್ನಾಗಿದೆ. ಹಾಗೆ ಹಿಂದೂಗಳಿಗೆ ಕಾಂಬೋಡಿಯಾನ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಹಿಂದೂ ತುಂಬ ಜನಗಳು ಈಗ ಟೆಂಪಲ್ ಟೂರು, ಟೆಂಪಲ್ ರನ್ ಮಾಡ್ತಾ ಇರ್ತಾರೆ ಫ್ಯಾಮಿಲಿ ಜೊತೆಗೆ. ಈಗ ಎಸ್ಪೆಷಲಿ ಈಗ ಫ್ಯಾಮಿಲಿ ಜೊತೆಗೆ ವಯಸ್ಕರನ್ನು ಕರ್ಕೊಂಡು ಹೋಗ್ಬೇಕು ಅಂದರೆ ಕಾಂಬೋಡಿಯಾ ಒಳ್ಳೆ ಡೆಸ್ಟಿನೇಷನ್. ಯಾಕಂದರೆ ಪ್ರಪಂಚದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯ Angkor Wat ಅಂತ ಏನು ಕರಿತೀವಿ, ಅದು ಇರೋದು ಕಾಂಬೋಡಿಯಲ್ಲಿ. ಇದನ್ನು ನೋಡೋದಕ್ಕೆ ಖಂಡಿತ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನಮ್ಮ ಕಲ್ಚರು, ನಮ್ಮ ಎಸ್ಪೆಷಲಿ ಸೌತ್ ಇಂಡಿಯನ್ ಕಲ್ಚರ್ ಇರೋದು ಕಾಂಬೋಡಿಯಾ ದೇಶದಲ್ಲಿ. ಈ ದೇಶಕ್ಕೆ ಹೋಗ್ಬೋದು. ಅದು ಬಿಟ್ಟು ಎಕ್ಸ್ಟ್ರೀಮ್ ಅಡ್ವೆಂಚರ್ಸು, ನಮ್ಮ ಮಿಕ್ಕಿದೆಲ್ಲ ನಾನು ಮಾಡಿರೋದೆಲ್ಲ ಎಕ್ಸ್ಟ್ರೀಮ್ ಅಡ್ವೆಂಚರ್ಸು. ಚೈನಾ ಕೂಡ ರೆಕಮೆಂಡ್ ಮಾಡ್ತೀನಿ. ಬಿಸ್ನೆಸ್ ಆಸ್ಪೆಕ್ಟ್ನ ತಲೆಯಲ್ಲಿ ಇಟ್ಕೊಂಡರು ಚೈನಾ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಚೈನಾಗೆ ಹೋದರೆ ನೀವು ಕ್ಯಾಂಟನ್ ಫೇರ್ ಆಗ್ಬೋದು, ಹಾಗೆ ಸಾಕಷ್ಟು ಟ್ರೇಡ್ ಫೇರ್ಸ್ನ ಅಟೆಂಡ್ ಮಾಡಿ ಅಲ್ಲಿಂದ ಏನಾದ್ರು ಬಿಸ್ನೆಸ್ ಮಾಡೋ ಥರ ಪ್ಲ್ಯಾನ್ ಮಾಡ್ಕೊಂಡಾಗ ನಿಮಗೆ ಸಾಕಷ್ಟು ಒಳ್ಳೆಯ ದರದಲ್ಲಿ ವಸ್ತುಗಳು ಸಿಗುತ್ತೆ, ಡೈರೆಕ್ಟ್ ನೆಟ್ವರ್ಕ್ ಸಿಗುತ್ತೆ. ಬಿಸ್ನೆಸ್ಗೋಸ್ಕರ ಖಂಡಿತ ಚೈನಾನ ರೆಕಮೆಂಡ್ ಮಾಡ್ತೀನಿ. ಇಂಡೋನೇಷ್ಯಾನ ಕಲ್ಚರ್ಗೋಸ್ಕರ ರೆಕಮೆಂಡ್ ಮಾಡ್ತೀನಿ. ಸಾಕಷ್ಟು ಜನ ಇಂಡೋನೇಷ್ಯಾಗೆ ಹೋಗ ಹೋಗಲ್ಲ, ಬಾಲಿಗೆ ಮಾತ್ರ ಹೋಗ್ತಾರೆ. ಹಾಗೆ ಬಾ ಇಂಡೋನೇಷ್ಯಾದ ಬೇಕಾದಷ್ಟು ಐಲ್ಯಾಂಡ್ಸಲ್ಲಿ ಒಳ್ಳೊಳ್ಳೆ ಕಲ್ಚರಲ್ ಎಕ್ಸ್ಪೀರಿಯನ್ಸಸ್ ಇದೆ, ಅದನ್ನು ಕೂಡ ಮಾಡ್ಬೋದು. ಬಟ್ ಡೆಫಿನೆಟ್ಲಿ ಬಾಲಿ ಕೂಡ ನಮ್ಮ ಹಿಂದೂ ದ್ವೀಪ ಆಗಿರೋದ್ರಿಂದ ಹಿಂದೂಗಳಿಗೆ ಬಹಳ ಇಷ್ಟ ಆಗುವಂತಹ ಜಾಗ. ಅಲ್ಲಿಯ ದೇವಸ್ಥಾನಗಳು, ಅಲ್ಲಿಯ ಕಲ್ಚರು, ಅಲ್ಲಿ ನಮಗಿಂತ ಜಾಸ್ತಿ ಅವ್ರು ಹಿಂದೂಗಳು ಅಂತ ನಂಗನ್ಸುತ್ತೆ. ಯಾಕಂದರೆ ಅಲ್ಲಿ ಏರ್ಪೋರ್ಟ್ ಅಫಿಷಿಯಲ್ ಕೂಡ ಬೆಳಗ್ಗೆ ಹೊತ್ತು ನೋಡಿದ್ರೆ ಕುಂಕುಮ ಇಟ್ಕೊಂಡು ಕಿವಿ ಮೇಲೆ ಎರಡು ಕಿವಿ ಮೇಲೆ ಹೂ ಇಟ್ಕೊಂಡು ಹಾಂ ನಿಮ್ಮ ಪಾಸ್ಪೋರ್ಟ್ ಪಾಸ್ಪೋರ್ಟ್ ತೋರಿಸಿ ಅಂತ ಹೇಳ್ತಾರೆ. ಸೊ ಆ ಥರ ಭಾಳ ಯುನೀಕ್ ಜಾಗ ಅದು.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.